ಮಠದ ಪೀಠಾಧ್ಯಕ್ಷರಾಗಿದ್ದಂಥ ಪರಮಪೂಜ್ಯ ಶ್ರೀ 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 ಕುಮಾರ ಚಂದ್ರಶೇಖರನಾಥ ಮಹಾಸ್ವಾಮೀಜಿಗಳವರು ವಿಧಿವಶರಾಗಿರ್ತಕ್ಕಂಥ ವಿಚಾರ ಕೇಳಿ ಭಾಳ ದುಃಖ ಆಯಿತು ನಮಗೆಲ್ಲ ಗೊತ್ತಿದೆ ಇವತ್ತು ಪರಮಪೂಜ್ಯರು ಈ ಮಠವನ್ನು ಸ್ಥಾಪನೆ ಮಾಡಿ ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಶಿಕ್ಷಣ ಕ್ಷೇತ್ರಕ್ಕೆ ಅವ್ರದೇ ಆದಂಥ ಒಂದು ಅಪಾರವಾಗಿರ್ತಕ್ಕಂಥ ಕೊಡುಗೆಯನ್ನು ನೀಡಿದ್ದಾರೆ ಲಕ್ಷಾಂತರ ಭಕ್ತರಿಗೆ ಸಾಕಷ್ಟು ನೋವಾಗಿದೆ ನಾನು ದರ್ಶನ ಪಡೆದುಕೊಂಡು ಇದೇನು ಅವರ ಅಗಲಿಕೆಯ ನೋವನ್ನು ಬರೆಸ್ತಕ್ಕಂಥ ಶಕ್ತಿ ಆ ಭಗವಂತ ಭಕ್ತಾದಿಗಳು ಬರಲಿ ಅಂತೇಳಿ ಆ ಭಗವಂತನ ಪ್ರಾರ್ಥನೆ ಮಾಡ್ತಾನೆ ಭಾಳ ಶ್ರಮವನ್ನು ಹಾಕಿರ್ತಕ್ಕಂಥ ಸ್ವಾಮೀಜಿಯವರು ಮತ್ತು ಹಿಂದುತ್ವದ ಬಗ್ಗೆಯೂ ಕೂಡ ಒಂದು ಅಪಾರವಾಗಿರ್ತಕ್ಕಂಥ ಒಂದು ಪ್ರತಿಪಾದನೆ ಮಾಡಿರ್ತಕ್ಕಂಥ ಮಹಾಸ್ವಾಮೀಜಿಗಳವರು ಸ್ವಾಮೀಜಿಗಳು ನಮ್ಮಿಂದ ದೂರ ಆಗಿರ್ತಕ್ಕಂಥದ್ದು ನಿಜವಾಗಲೂ ಕೂಡ ನಮ್ಮ ಎಲ್ಲರೂ ಕೂಡ ಸಾಕಷ್ಟು ನೋವನ್ನು ತಂದುಕೊಂಡಿದ್ದಾರೆ ಇತ್ತೀಚೆಗೆ ಈ ಹಿಂದೆ ಒಂದಷ್ಟು ವಿವಾದಗಳಾದ ಅಗತ್ಯಗಳ ಪರವಾಗಿ ಇಡಿ ಬಿ ಜೆ ಪಿ ಪಾಟಿಯರು ಕೂಡ ಹೇಳಿದ್ರೆ ಒಂದು ಪ್ರಕಾರ ಹಿಂದುತ್ವವಾದಿನೂ ಕೂಡ ಹೌದು ಅಂದರೆ ಹಿಂದುತ್ವದ ಬಗ್ಗೆ ಒಂದು ಅವ್ರದ್ದೇ ಒಂದು ನಂಬಿಕೆಯನ್ನು ಇಟ್ಕೊಂಡಿರ್ತಕ್ಕಂಥವರು ದಿಟ್ಟ ಮತ್ತು ನೇರುವ ನೇರ ನುಡಿಗೆ ಹೆಸರಾಗಿರತಕ್ಕಂಥವರು ಚಂದ್ರಶೇಖರ್ನಾಥ ಮಹಾಸ್ವಾಮಿಗಳು ಸಾಕಷ್ಟು ಭಾಳ ದೊಡ್ಡ ಸಂಖ್ಯೆಯಲ್ಲಿ ಭಕ್ತರು ಕೂಡ ಭಾಗದಲ್ಲಿರುವಂಥದ್ದು ಹಾಗಾಗಿ ಒಂದು ನಷ್ಟವನ್ನು ಬರೆಸ್ತಕ್ಕಂಥ ಶಕ್ತಿಯಾಗಿ ಭಗವಂತ ದಯಪಾಲಿಸ್ಲಿ ಇಲ್ಲ ಭಕ್ತರು ಸಾಕಷ್ಟು ನೋವಲ್ಲಿದ್ದಾರೆ ಆದರೆ ಅವರೊಂದು ಅವ್ರದೇ ಆದಂಥ ಒಂದು ವಿಚಾರಗಳನ್ನ ನಮಗೆ ಬಿಟ್ಟುಕೊಟ್ಟು ಹೋಗಿದ್ದಾರೆ ಅವ್ರು ತೋರಿಸಿರ್ತಕ್ಕಂಥ ಮಾರ್ಗದಲ್ಲಿ ನಾವೆಲ್ಲರೂ ಕೂಡ ಅವತ್ತು ಸಾಕಬೇಕಾಗಿದೆ